ಇಂಪಾಸಿಬಲ್ ಅಂತ ಎಂತ ಕೂಡ ಇಲ್ಲ, ಎಲ್ಲ ಪಾಸಿಬಲ್. ಆ ಹೆಸರಲ್ಲಿ I am possible ಅಂತ ಉಂಟು. ಹಾರ್ಡ್ ವರ್ಕ್ ಮಾಡಿದ್ರೆ ಎಲ್ಲ ಕೂಡ ಆಗ್ತದಂತ.
NAMMA KARLA ವೀಕ್ಷಿಸ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶ್ವೇತಾ ಎಸ್ ಜೈನ್. ಈಗಾಗಲೇ ಎಸ್ ಎಲ್ ಸಿ ರಿಸಲ್ಟ್ ಬಂದಿದೆ. ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಪಡೆದಂತಹ ಇಪ್ಪತ್ತೆರಡು ವಿದ್ಯಾರ್ಥಿಗಳಲ್ಲಿ ಸ್ವಸ್ತಿ ಕಾಮತ್ ಕೂಡ ನಮ್ಮ ಜೊತೆ ಇದ್ದಾರೆ. ಇವರು ಜ್ಞಾನಸುಧಾ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿನಿ ಕೂಡ ಹೌದು. ಇನ್ನೊಂದು ವಿಶೇಷ ಏನಂದ್ರೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕರ್ನಾಟಕದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದಂತಹ ಆ, ಕರ್ನಾಟಕದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದಂತಹ ಏಕೈಕ ವಿದ್ಯಾರ್ಥಿನಿ ಈಕೆ. ನಮ್ ಜೊತೆ ಹಾಗೆ ನಿಮ್ ಜೊತೆ ಆ, ವೀಕ್ಷಕರೊಂದಿಗೆ ಯಾವ ರೀತಿ ಅವರು ಅವರ ಸಂಭ್ರಮವನ್ನ ವ್ಯಕ್ತಪಡಿಸ್ತಾರೆ ಅನ್ನುವಂಥದ್ದನ್ನ ನೋಡ್ಕೊಂಡು ಬರೋಣ. ಸೊಸೆ ನಮಸ್ತೆ ರಿಸಲ್ಟ್ ಬಂದಿದೆ ಕರ್ನಾಟಕದಲ್ಲಿ ಟಾಪರ್ ಆಗಿ ಮೂಡಿ ಬಂದಿದ್ದೀರಿ.
ನಮಸ್ತೆ. ಹೌದು.
ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್.
Thank you ma'am ತುಂಬ ಖುಷಿ ಆಗ್ತಾ ಉಂಟು ಮ್ಯಾಮ್.
ಹೇಗೆ ಅನಿಸ್ತಾ ಇದೆ? ಓಕೆ, ಸ್ಕೂಲಿಂದ ಈಗಾಗಲೇ ಕಾಲ್ ಬಂದಿದ್ದೀರಾ ವಿಶ್ ಮಾಡಿದ್ರು ಫ್ಯಾಮಿಲಿ ಎಲ್ಲ ವಿಶ್ ಮಾಡಿದ್ರು.
ಹೌದು. ಹೌದು. ಹಾಂ
ಸೊ ಯಾವ ರೀತಿ ನಡೀತಾ ಇತ್ತು ನಿಮ್ ಸ್ಟಡೀಸ್ ಎಲ್ಲ?
four to five hours study ಮಾಡ್ತಿದ್ದೆ ಎಲ್ಲ ಸೆಲ್ಫ್ ಸ್ಟಡೀಸೇ ಮಾಡ್ತಿದ್ದೆ, ಕಂಬೈನ್ ಸ್ಟಡೀಸ್ ಅಂತ ಇಲ್ಲ.
ಓಕೆ ಹ್ಮ್ ಹ್ಮ್
ಮತ್ತೆ ಇಂಟರ್ನೆಟ್ ಹೆಲ್ಪ್ ತಗೊಳ್ಳಿಲ್ಲ ಅಂತ ಇಲ್ಲ ಇಂಟರ್ನೆಟ್ ಹೆಲ್ಪ್ ಕೂಡ ತಗೊಂಡಿದ್ದೆ.
ಹ್ಮ್ ಓಕೆ, ಸ್ಕೂಲಲ್ಲಿ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ರು? ಶಿಕ್ಷಕರು ಯಾವ ರೀತಿ ನಿಮಗೆ ಟೀಚ್ ಮಾಡ್ತಾ ಇದ್ರು?
ಅವರು ರಿವಿಷನ್ ಮೇಲೆ ರಿವಿಷನ್ ಮಾಡ್ತಿದ್ರು ಪ್ರಿಪ್ರೇಟ್ರಿ ಕೂಡ ತುಂಬ ನಡೀತಿತ್ತು.
ಓಕೆ ಓಕೆ.
ಮತ್ತೆ ಕೋಚಿಂಗ್ ಕೂಡ ನಡೀತಿತ್ತು. ಸೈನ್ಸ್ ಮತ್ತು ಮ್ಯಾಥ್ಸ್ ಏಪ್ರಿಲ್ ಮೇಲಿ ಮುಗಿಸಿದ್ರು.
ಹ್ಮ್.
ಮತ್ತೆ ಟೆಸ್ಟ್ ಕೂಡ ಮಾಡ್ತಿದ್ರು.
ಓಕೆ, ಕರ್ನಾಟಕದಲ್ಲಿ ಇಪ್ಪತ್ತೆರಡು ಜನ ಸ್ಟೂಡೆಂಟ್ಸ್ ಇದ್ರು. ಸೊ ಅದರಲ್ಲಿ ಟಾಪರ್ ಆಗಿ ನೀವು ಕೂಡ ಒಬ್ರು. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಆ, ತುಂಬ ಖುಷಿ ಆಗ್ತಾ ಉಂಟು. ಹಾರ್ಡ್ ವರ್ಕ್ಗೆ ಮತ್ತೆ ದೇವರ ಆಶೀರ್ವಾದವೇ.
ಓಕೆ, ನಿಮ್ಮ ಟೈಮ್ ಟೇಬಲ್ ಯಾವ ರೀತಿ ಇತ್ತು?
ಟೈಮ್ ಟೇಬಲ್ ಬೆಳಿಗ್ಗೆ ಸಿಕ್ಸ್ ಓ ಕ್ಲಾಕಿಗೆ ಎದ್ದರೆ ಮತ್ತೆ ನೈನ್ ಓ ಕ್ಲಾಕ್ ನೈನ್ ಓ ಕ್ಲಾಕಿಗೆ ಸ್ಕೂಲ್ಗೆ ಹೋಗಬೇಕಿತ್ತು ರೀಚ್ ಆಗಬೇಕಿತ್ತು ಮತ್ತು ಸೆವೆನ್ ಸೆವೆನ್ ಏಯ್ಟ್ ಹಾಗೆಲ್ಲ ಸ್ಟಡಿ ಸ್ಟಾರ್ಟ್ ಮಾಡ್ತಿದ್ದೆ.
ಹಾ ಓಕೆ ಹಾ. ಹ್ಮ್.
ಮತ್ತು ಟುವೆಲ್ ಅಲ್ಲಿ ಎಂಡ್ ಆಗ್ತಾನೆ
ಓಕೆ ಪ್ರಿಪ್ರೇಟ್ರಿ ಎಲ್ಲ ಯಾವ ರೀತಿ ಮಾಡ್ತಾ ಇದ್ರು? ನಿಮ್ಗೆ ಎಕ್ಸ್ಟ್ರಾ ಏನಾದರೂ ಮಾಡಿದ್ರಾ ಸ್ಕೂಲಲ್ಲಿ?
ರಿವಿಷನ್ಸ್ ಮಾಡ್ತಿದ್ರು ಟೆಸ್ಟ್ ಮೇಲೆ ಟೆಸ್ಟ್, ಲೆಸನ್ ವೈಸ್ ಟೆಸ್ಟ್ ಎಲ್ಲ ಆಗ್ತಿತ್ತು.
ಓಕೆ. ಓಕೆ, ಸ್ಕೂಲ್ ಅದರ ಟ್ರಸ್ಟಿ ಸುಧಾಕರ್ ಸರ್ ಏನು ಹೇಳಿದ್ರು?
ಅವರು ಮನೆಗೆ ಬಂದಿದ್ರು, ಸನ್ಮಾನ ಕೂಡ ಮಾಡಿದ್ರು. ಆ, ಕು- ತುಂಬಾ ಖುಷಿ ಆಯ್ತು ಅವರು ಬಂದದ್ದು ಮನೆಗೆ.
ಓಕೆ ನಿಮ್ಮ ಪೇರೆಂಟ್ಸ್ಗೆ ನೀವು ಎಷ್ಟು ಜನ ಮಕ್ಕಳು?
ಆ, ನಾನಿಬ್ರು ಆ, ನಾವಿಬ್ರು.
ಇಬ್ರು.
ನಾನು ಮತ್ತು ನನ್ನ ತಮ್ಮ ಅವನು ಇನ್ನು ಫಿಫ್ತ್.
ಓಕೆ ಅಪ್ಪ ಅಮ್ಮ ಏನು ಹೇಳಿದ್ರು ಈ ವಿಷಯದ ಬಗ್ಗೆ?
ತುಂಬಾ ಖುಷಿ ಆಯ್ತು. ಅಪ್ಪನ ಬರ್ಡೇ ಕೂಡ.
ಹೌದು.
ಆ, ಅವರಿಗೆ ಕೂಡ ತುಂಬಾ ಖುಷಿ ಆಯ್ತು ಇಲ್ಲ ಬರ್ತಿದಾರಂತೆ ಗೋಕರ್ಣ.
ಓಕೆ ಅಪ್ಪ ಎಲ್ಲಿದ್ರು? ಓಕೆ ಎಲ್ಲಿಂದ? ಓಕೆ, ಗೋಕರ್ಣದಿಂದ ಅದಕ್ಕಂತಾನೆ ಬರ್ತಿದ್ದಾರೆ ಈಗ.
ಹೌದು ಹೌದು
ಫೈನ್. ನಿಮ್ಮ ಮುಂದಿನ ಯೋಜನೆಗಳೇನು ಅಂತ?
ಮುಂದೆ ಮೆಡಿಕಲ್ ಇಲ್ಲ ಡಾಕ್ಟರ್ ಆಗ್ಬೇಕಂತ ಆಸೆ.
ಓಕೆ ಓಕೆ, ಟೀಚರ್ ಸಪೋರ್ಟ್ ಹೇಳಿದಿರಿ. ಇನ್ನು ಮನೆಯಲ್ಲಿ ಯಾವ ರೀತಿ ಸ್ಟಡಿ ಮಾಡ್ತಾ ಇದ್ರಿ? ಆಮೇಲೆ ಪೇರೆಂಟ್ಸ್ ಸಪೋರ್ಟ್ ಯಾವ ರೀತಿ ಇತ್ತು ಅಂತ?
ಪೇರೆಂಟ್ಸ್ ಸಪೋರ್ಟ್ ತುಂಬಾ ಜಾಸ್ತಿನೇ ಇತ್ತು.
ಹ್ಮ್.
ಮತ್ತೆ ಒಂದು ಮಾರ್ಕ್ ಹೋದ್ರು ಕೂಡ ಆ, ಇದು ತಲೆ ಕೆಡ್ಸ್ಕೊಳ್ಬೇಡ ಅಂತ ತಂದೆ ತಾಯಿ ಕೂಡ ಹೇಳ್ತಾ ಇದ್ರು. ಆ, ಹಾಗೆ ನಡೀತಾ
ಓಕೆ ನಿಮ್ಗೆ ಇಷ್ಟೇ ಮಾರ್ಕ್ಸ್ ಬರುತ್ತೆ ಅಂತ ನೀವು ಅನ್ಕೊಂಡಿದ್ರಾ?
ಹೌದು ಆ, ಇದು ಏಮ್ ಇತ್ತು ಸಿಕ್ಸ್ ಟ್ವೆಂಟಿ ಫೈವ್ ತಗೊಳ್ಬೇಕಂತ ಮತ್ತೆ ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು.
ಹ್ಮ್
ಆದ್ರೂ ಒನ್ ಪರ್ಸೆಂಟ್ ಸ್ವಲ್ಪ ಆಚೆ ಈಚೆ
ಓಕೆ, ನಿಮ್ ಜೂನಿಯರ್ಸ್ಗೆ ನೀವು ಏನ್ ಏನ್ ಹೇಳ್ತೀರಾ ಅಂತ?
ಇಂಪಾಸಿಬಲ್ ಅಂತ ಎಂತ ಕೂಡ ಇಲ್ಲ, ಎಲ್ಲ ಪಾಸಿಬಲ್. ಆ ಹೆಸರಲ್ಲಿ I am possible ಅಂತ ಉಂಟು. ಹಾರ್ಡ್ ವರ್ಕ್ ಮಾಡಿದ್ರೆ ಎಲ್ಲ ಕೂಡ ಆಗ್ತದಂತ.
ಓಕೆ, ಸ್ವಸ್ತಿಯವರ ತಾಯಿ ಶಾಂತಿ ಕಾಮತ್ ಅವ್ರು ನಮ್ಮ ಜೊತೆ ಇದ್ರೆ ಅವ್ರು ಏನ್ ಹೇಳ್ತಾರೆ ಅಂತ ನೋಡ್ಕೊಂಡ್ ಬರೋಣ. ಮ್ಯಾಮ್ ನಮಸ್ತೆ.
ಹಾಂ ನಮಸ್ತೆ.
ಆ, ಸ್ವಸ್ತಿ ಅವರು ಔಟ್ ಆಫ್ ಔಟ್ ತೆಗೆದು ಕರ್ನಾಟಕದಲ್ಲಿ ಟಾಪರ್ ಆಗಿ ಮೂಡಿ ಬಂದಿದ್ದಾರೆ. ಅದರಲ್ಲೂ ಉಭಯ ಜಿಲ್ಲೆ ಅಂದ್ರೆ ಉಡುಪಿ ಜಿಲ್ಲೆ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ, ಮೊದಲೇ ಅಂದ್ರೆ ಏಕೈಕ ವಿದ್ಯಾರ್ಥಿನಿ ಈಕೆ ಸೊ ಇದ್ರ ಬಗ್ಗೆ ಏನ್ ಏನ್ ಹೇಳ್ತೀರಾ ನೀವು?
ಹಾಂ ಹಾಂ ಅವಳು ತುಂಬ ಹಾರ್ಡ್ ವರ್ಕ್ ಮಾಡ್ತಿದ್ಲು.
ಓಕೆ.
ಹೌದು ಮತ್ತೆ ಓದಲಿಕ್ಕೆಲ್ಲ ಕೂತ ಕೂತ ಜಾಗದಲ್ಲಿ ಮತ್ತೆ ಏಳ್ತಿರ್ಲಿಲ್ಲ ಗಳಿಗಳಿಗೆ ಓದ್ತಾ ಇದ್ಲು ಅಷ್ಟೇ ಮತ್ತೆ ಹಾಂ ಸಪೋರ್ಟ್ ಅಂತ ಹೇಳಿದ್ರೆ ಓದಂತ ಹೇಳ್ತಿದ್ದೆ, ಮತ್ತೆ ಅವಳಿಗೆ ಎಲ್ಲ ಎಂಕರೇಜ್ ಮಾಡ್ತಿದ್ದೆ.
ಹಾ ನಿಮ್ಮ ಸಪೋರ್ಟ್ ಯಾವ ರೀತಿ ಇತ್ತು ಅಂತ? ಹಾ ಓಕೆ
ಯಾವುದಾದ್ರೂ ಕೆಲವೊಂದು ಗೊತ್ತಿಲ್ಲದ್ದು ಹೇಳಿಕೊಡ್ತಿದ್ದೆ ನನಗೆ ಗೊತ್ತಷ್ಟು ಇಲ್ಲ ಏನಿಲ್ಲ.
ಟ್ಯೂಷನ್ ಏನಾದ್ರು ಹೋಗ್ತಿದ್ರಾ ಇಲ್ಲ.
ಹೌದು ನನಗೆ ಗೊತ್ತಿದ್ದಷ್ಟು ಹೇಳಿಕೊಡ್ತಿದ್ದೆ ಅಷ್ಟೇ. ಹ್ಮ್ ಹಾ, ಟಿವಿ ಇಲ್ಲ ಇಲ್ಲ ಟಿ
ಮೊಬೈಲ್ ಏನಾದ್ರು, ಟಿವಿ ಏನಾದ್ರು ಆ ತರ ಏನಾದ್ರು ಬ್ರೇಕ್ ಏನಾದ್ರು ತಗೊಳ್ಕೊಳ ತಗೊಳ್ತಿದ್ರಾ ಅಂತ ಹ್ಮ್.
ಹಾ ಇಲ್ಲ ಇಲ್ಲ ಟಿವಿ ನೋಡ್ತಾ ಇರ್ಲಿಲ್ಲ. ಹೌದು ಬ್ರೇಕ್ ಅಂತ ಹೇಳಿದ್ರೆ ಹೀಗೆ ಸ್ವಲ್ಪ ಮೊಬೈಲ್ ಎಂತಾದ್ರು ಅವಳಿಗೆ ಎಂತಾದ್ರು ಡೌಟ್ ಇದ್ರೆ ಎಲ್ಲ ಅದರಲ್ಲೇ ನೋಡ್ತಿದ್ಲು ಎಂತಾದ್ರು.
Okay.
ಹೌದು ಅವಳು ಓನ್ ಸ್ಟಡಿ ಮಾಡ್ತಿದ್ಲು ಹ.
ಅವರ ಆಸೆ ಮೆಡಿಕಲ್ ಅಂತ ಹೇಳಿ, ನಿಮ್ಮ ಆಸೆ ಏನು ಮ್ಯಾಮ್?
ಹಾ ಅವಳಿಗೆ ಎಂತ ಇಷ್ಟ ಉಂಟು ಅದ್ ಅದೇ ಆಗ್ಲಿ ಅಂತ ಹೌದಾ ನನ್ನ ಸಪೋರ್ಟ್ ಹೌದು ಹೌದು okay okay thank you.
ಸೊ ಮಗಳಿಗೆ okay thank you so much. Okay Swasti ಅವರ ಇಡೀ ಫ್ಯಾಮಿಲಿ ನಮ್ ಜೊತೆ ಇದ್ದಾರೆ ದೊಡ್ಡಪ್ಪ ಚಿಕ್ಕಪ್ಪ ಚಿಕ್ಕಮ್ಮ ಅಜ್ಜ ಅಜ್ಜಿ ಕಸಿನ್ಸ್ ಹಾಗೆ ಚಿಕ್ಕ ತಮ್ಮ ಸೊ ಇವರೆಲ್ಲ ಏನ್ ಹೇಳ್ತಾರೆ ಅಂತ ನೋಡ್ಕೊಂಡ್ ಬರೋಣ ಸರ್ ನಮಸ್ತೆ ಆ, ಏನ್ ಅನ್ನಿಸ್ತಾ ಇದೆ?
ನಮಸ್ತೆ. ನಮಸ್ತೆ. ನಮಗೆ ಮಾತಾಡಲಿಕ್ಕೆ ಶಬ್ದನೇ ಬರ್ತಾ ಇಲ್ಲ. ನಮ್ಮ ಮಗಳು ಅಂತಲೇ ನಾವು ಅನ್ನಿಸ್ತೇವೆ ಯಾಕಂದರೆ ಸ್ವಸ್ತಿ ನಮ್ಮ ತಮ್ಮನ ಮಗಳು.
ಓಕೆ
ಎಳ್ಳಾರೆ ನಾವು ಸಂಪೆಕಟ್ಟೆ ಊರು ನಮ್ಮದು ನಾವು ಇಲ್ಲಿ ಇಲ್ಲಿಂದ ಅವಳು ಎಜುಕೇಷನ್ ಮಾಡ್ತಾ ಇದ್ಲು ಅವಳು ನಮ್ಮ ಮಗಳ ಥರನೇ.
ಹಾ. ಓಕೆ
ನಮಗೆ ಇವತ್ತು ಸ್ಟೇಟಿಗೆ ಫಸ್ಟ್ ರ್ಯಾಂಕ್ ಬಂದಾಗ ನಾನು ಆ್ಯಕ್ಚುಲಿ ಒಂದು ಫಂಕ್ಷನ್ ಅಲ್ಲಿ ಇದ್ದೆ ನನಗೆ ಎಲ್ಲಿ ಇದೇನಂತಲೇ ಗೊತ್ತಾಗಲಿಲ್ಲ ಮತ್ತೆ ಕೂಡಲೇ ಈಗ ನಾವು ಬಂದಿದ್ದೇವೆ ಈಗ ಇಲ್ಲಿಗೆ. ನಾನು, ನನ್ನ ತಮ್ಮ, ತಮ್ಮನ ಹೆಂಡತಿ ಎಲ್ಲ ನಾವೆಲ್ಲ ಈಗ ಒಟ್ಟಿಗೆ ಇಲ್ಲಿ ಬಂದಿದ್ದೇವೆ ಈಗ.
ಸ್ವಸ್ತಿ ಅವರ ಚಿಕ್ಕಮ್ಮ ಕೂಡ ಇದ್ದಾರೆ ವಿದ್ಯಾ ಕಾಮತ್ ಅವ್ರು ಏನ್ ಹೇಳ್ತಾರೆ ನೋಡೋಣ ಮ್ಯಾಮ್ ನಮಸ್ತೆ ಆ, ಏನ್ ಹೇಳ್ತೀರಾ ಆ, ಸ್ವಸ್ತಿ ಅವ್ರ ಬಗ್ಗೆ?
ನಮಸ್ತೆ. ಹ್ಮ್ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಈ ಮಕ್ಕಳು ಈಗ ಆ, ಕಲಿಬೇಕು ಅಂತ ಹೇಳಿದ್ರೆ ತುಂಬಾ ಹೊರಗಿನ ಟ್ಯೂಷನ್ ಅದು ಇದೆಲ್ಲ ತಗೊಳ್ತಾರೆ. ಆ, ಮತ್ತೆ ತುಂಬಾ ಟೈಮ್ ಕಲಿ ಕಲಿಕೆಗೆ ಅಂತಾನೆ ಯೂಸ್ ಮಾಡ್ಕೊಳ್ತಾರೆ. ಅದರಲ್ಲಿ ಸ್ವಸ್ತಿ ಮನೆಯಲ್ಲಿ ಇದ್ದುಕೊಂಡು ಅವಳದೇ ಓನ್ ಸ್ಟಡಿ ಮಾಡಿಕೊಂಡು ಟೀಚರ್ಸ್ ಹತ್ರ ಗೊತ್ತಿಲ್ಲದೆ ಇದ್ದದನ್ನ ಕೇಳ್ಕೊಂಡು ಒಂದಷ್ಟು ಅದಕ್ಕೆ ಫ್ಯಾಮಿಲಿ ಸಪೋರ್ಟ್ ಕೂಡ ಬೇಕಾಗ್ತದೆ. ಅವಳಿಗೆ ಓದ್ಲಿಕ್ಕೆ ಬೇಕಾದಂತಹ ವಾತಾವರಣವನ್ನು ಕೂಡ ಮನೆಯಲ್ಲಿ ಸೃಷ್ಟಿ ಮಾಡ್ತಾ ಮಾಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಅವರು ಫ್ಯಾಮಿಲಿ ಕೂಡ ತುಂಬಾ ಸಪೋರ್ಟ್ ಮಾಡಿರ್ತಾರೆ ಈ ಸಂದರ್ಭದಲ್ಲಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಇನ್ನು ಔಟ್ ಆಫ್ ಔಟ್ ತೆಗೆಯುವಂಥದ್ದು ಅವಳದೊಂದು ಸಾಧನೆ. ಇದು ನಾನು ಮಾಡ್ಬೇಕು, ಇದನ್ನು ಮಾ- ಇದನ್ನು ನಾನು ತೆಗಿಲೇಬೇಕು ಅಂತ ಅವಳಲ್ಲಿ ಛಲ ಇಲ್ ಇಲ್ಲದೇ ಇದ್ರೆ ಇದನ್ನು ತೆಗಿಲಿಕ್ಕೂ ಕೂಡ ಅಸಾಧ್ಯ ಆಗ್ತದೆ. ಅವಳ ಅವಳದು ಪ್ರಯತ್ನ ಕೂಡ ನೂರಕ್ಕೆ ನೂರು ಶೇಕಡ ಇದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಏ, ಅದರ ಜೊತೆಗೆ ಆ, ಅವಳ ಅಪ್ಪ ಈಗ ನ ಈಗ ಬಂದು ಸೇರ್ಕೊಳ್ತಾರೆ ನಮ್ಮನ್ನು ಮತ್ತೆ ಅವರ ಅಜ್ಜ ಅಜ್ಜಿ ಕೂಡ ಒಂದು ನ ಬಂದು ಸೇರ್ಕೊಂಡ್ರೆ ನಮ್ಮದೊಂದು ಸಂಪೂರ್ಣ ಫ್ಯಾಮಿಲಿ ಆಗ್ತದೆ ಅಂತ ಹೇಳಿ ಒಂದು ಹೇಳಿಕೊಡ್ಲಿಕ್ಕೆ ಈ ಸಂದರ್ಭದಲ್ಲಿ, ಈ ಖುಷಿಯ ಸಂದರ್ಭದಲ್ಲಿ ಅದನ್ನೊಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.